ಈ ಬ್ಯಾಗು, ಈ ಬ್ಯಾಗು, ಈ ಬ್ಯಾಗು ಮತ್ತು ಆ ಬ್ಯಾಗು ಮತ್ತು ಹೊರಗಡೆ ಒಂದು ರೆಡ್ ಬ್ಯಾಗ್ ಬೇರೆ ನೇತಾಕಿದ್ದೀನಿ. Hi, hello, good morning. ಬೆಳಗ್ಗೆ ಐದು ಮುಕ್ಕಾಲಿಗೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಬ್ಯಾಗ್ಗಳನ್ನೆಲ್ಲ ತಗೊಂಡು ಹೊರಟಿದ್ದೀನಿ. ಒಂಬತ್ತು ಗಂಟೆ ಅಷ್ಟರಲ್ಲಿ ಅಲ್ಲಿರಬೇಕು.
ನಾನಿಲ್ಲಿ ಸ್ಟಾಲಿಗೆ ಬಂದಿದ್ದೀನಿ, ಎರಡು ದಿನ ಸ್ಟಾಲು. ಸೊ ಸರ್ಕಾರಿ ನೌಕರರ ಸಂಘ ಅಂತ, ಇದು ವಿಧಾನಸೌಧ ನಿಯರೇ ಬರುತ್ತೆ. ಸೊ ಅಲ್ಲಿ ಒಂದು ಗೌರ್ಮೆಂಟ್ ಆಫೀಸ್ ಹತ್ರ. ಇದು ಗೌರ್ಮೆಂಟ್ ಆಫೀಸ್ ಆಗಿರೋದ್ರಿಂದ ಜನ ಏನಷ್ಟು ಬರಲಿಲ್ಲ ಅಲ್ಲಿ. ಬಟ್ ಹೋಗಿ ಬಂದು ಏನೋ ಒಂದು ಇದನ್ನು ರೊಟೇಷನ್ ಮಾಡಬೇಕಾಗುತ್ತಲ್ಲ. ಸೊ ಒಂದಿನದ್ದು ಇವತ್ತಿನ ವೀಡಿಯೋ ಮುಗೀತು, ಅದಕ್ಕೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಎರಡನೇ ದಿನದ ಸ್ಟಾಲು.
ನೀಟಾಗೇ ಇಲ್ಲ, ಕ್ಲಾರಿಟಿ ಇಲ್ಲ.
ನನಗೆ ಸ್ಟಾಲ್ ಕೊಟ್ಟಿರೋ ಅಂಥವ್ರು ಹರ್ಷಿತಾ ಅಂತ ಮ್ಯಾಮ್ ಅಲ್ಲಿದ್ದಾರೆ. ಸೊ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ಕೊಡ್ತೀನಿ, ಯಾರಾದರೂ ಸ್ಟಾಲ್ ಹಾಕಬೇಕು ಅನ್ನೋ ಅಂಥವ್ರು ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ. ಇಲ್ಲಿ ನಾವು ಸ್ಟಾಲ್ ಬುಕ್ ಮಾಡ್ಕೊಳ್ಳೋದ್ರಿಂದ ಕಮ್ಮಿ ರೇಟಿಗೆ ಸಿಗುತ್ತೆ ನಮಗೆ. ಬೇರೆ ಕಡೆ ಸ್ಟಾಲ್ಗಳಲ್ಲಿ ಇಷ್ಟು ಕಮ್ಮಿ ರೇಟ್ ಸಿಗಲ್ಲ. ಎಲ್ಲ ಮುಗೀತು ಆಲ್ರೆಡಿ. ಸೊ ಇವಾಗೆಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ, ಹೊರಡಬೇಕು. ಬಟ್ ಎಲ್ಲ ಬೈಕಲ್ಲೇ ತಂದಿರೋದ್ರಿಂದ ನೀಟಾಗಿ ಪ್ಯಾಕಿಂಗ್ ಮಾಡ್ಕೊಂಡು ಹೊರಡಬೇಕು ಅಂತ ರೆಡಿ ಆಗ್ತಾಯಿದ್ದೀನಿ.